Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈ ದಿವಸ ಓಂ ಪ್ರಕಾಶ್ ರಾವ್ ಅವರು ನಿರ್ದೇಶನ ಮಾಡಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಲಾಕ್ ಆಫ್ ಡೆತ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಎರಡನೇ ಚಿತ್ರ ಗೋಲ್ಡ್ ಮೆಡಲ್ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂರನೇ ಚಿತ್ರ ಅಧಿಪತಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ನಾಲ್ಕನೇ ಚಿತ್ರ ಎಮರ್ಜೆನ್ಸಿ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಐದನೇ ಚಿತ್ರ ಪಾಳೆಗಾರ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಆರನೇ ಚಿತ್ರ ಸಿಂಹದ ಮರಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಏಳನೇ ಚಿತ್ರ ಸಿ ಬಿ ಐ ದುರ್ಗ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ತೆರೆಕಂಡು ಹಿಟ್ಟಾಯಿತು. ಎಂಟನೇ ಚಿತ್ರ ಎ ಕೆ ಫಾರ್ಟಿ ಸೆವೆನ್ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಒಂಬತ್ತನೇ ಚಿತ್ರ ಹುಚ್ಚ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಹತ್ತನೇ ಚಿತ್ರ ವಂದೇ ಮಾತರಂ ಎರಡು ಸಾವಿರದ ಒಂದರಲ್ಲಿ ತೆರೆಕಂಡು ಹಿಟ್ಟಾಯಿತು. ಹನ್ನೊಂದನೇ ಚಿತ್ರ ನಿನ್ನೆ ಪ್ರೀತಿಸುವೆ ಎರಡು ಸಾವಿರದ ಎರಡರಲ್ಲಿ ತೆರೆಕಂಡು ಆವ್ರೇಜ್ ಆಯಿತು. ಹನ್ನೆರಡನೇ ಚಿತ್ರ ಪಾರ್ಥ ಎರಡು ಸಾವಿರದ ಮೂರರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಹದಿಮೂರನೇ ಚಿತ್ರ ಸಚ್ಚಿ ಎರಡು ಸಾವಿರದ ಮೂರರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಹದಿನಾಲ್ಕನೇ ಚಿತ್ರ ಕಲಾಶಿಪಾಳ್ಯ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ಐದನೇ ಚಿತ್ರ ಸಾಹುಕಾರ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಕಂಡು ಹಿಟ್ಟಾಯಿತು. ಹದಿನಾರನೇ ಚಿತ್ರ ಅಣ್ಣಾವರು ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಹದಿನೇಳನೇ ಚಿತ್ರ ಅಯ್ಯ ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಹದಿನೆಂಟನೇ ಚಿತ್ರ ತುಂಟ ಎರಡು ಸಾವಿರದ ಐದರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಹತ್ತೊಂಬತ್ತನೇ ಚಿತ್ರ ಹುಬ್ಬಳ್ಳಿ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತನೇ ಚಿತ್ರ ಮಂಡ್ಯ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೊಂದನೇ ಚಿತ್ರ ಕನ್ನಡದ ಕಿರಣ್ ಬೇಡಿ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೆರಡನೇ ಚಿತ್ರ ಯೋಧ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತ್ಮೂರನೇ ಚಿತ್ರ ಸುಗ್ರೀವ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಇಪ್ಪತ್ತ್ನಾಲ್ಕನೇ ಚಿತ್ರ ಹುಲಿ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಇಪ್ಪತ್ತೈದನೇ ಚಿತ್ರ ಪ್ರಿನ್ಸ್ ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಇಪ್ಪತ್ತಾರನೇ ಚಿತ್ರ ಎ ಕೆ ಫಿಫ್ಟಿ ಸಿಕ್ಸ್ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಯಿತು. ಇಪ್ಪತ್ತೇಳನೇ ಚಿತ್ರ ಭೀಮತೀರದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೆಂಟನೇ ಚಿತ್ರ ಶಿವ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಹಿಟ್ಟಾಯಿತು. ಇಪ್ಪತ್ತೊಂಬತ್ತನೇ ಚಿತ್ರ ಡಕೋಟಾ ಪಿಕ್ಚರ್ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಮೂವತ್ತನೇ ಚಿತ್ರ ಎಲೆಕ್ಷನ್ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂವತ್ತೊಂದನೇ ಚಿತ್ರ ಚಂದ್ರಲೇಖ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡು ಸೂಪರ್ ಹಿಟ್ಟಾಯಿತು. ಮೂವತ್ತೆರಡನೇ ಚಿತ್ರ ಕಟ್ಟೆ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಮೂವತ್ತ್ಮೂರನೇ ಚಿತ್ರ ಹುಚ್ಚ ಟು ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಮೂವತ್ತ್ನಾಲ್ಕನೇ ಚಿತ್ರ ತ್ರಿಶೂಲಂ, ಇದು ಅವರ ಅಪ್ಕಮಿಂಗ್ ಮೂವಿ. ಮೂವತ್ತೈದನೇ ಚಿತ್ರ ಕಾಟನ್ಪೇಟೆ, ಅದು ಕೂಡ ಅಪ್ಕಮಿಂಗ್ ಮೂವಿ. ಮೂವತ್ತಾರನೇ ಚಿತ್ರ ಫಿನಿಕ್ಸ್, ಇದು ಕೂಡ ಅವರ ಅಪ್ಕಮಿಂಗ್ ಮೂವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಓಂ ಪ್ರಕಾಶ್ ರಾವ್ರವರು ನಿರ್ದೇಶನ ಮಾಡಿರ್ತಕ್ಕಂಥ ಚಲನಚಿತ್ರಗಳನ್ನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ವಿಕಾಸ್ ಸಿನಿ ಸ್ಟುಡಿಯೋವನ್ನು ನೋಡ್ತಾ ಇರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.